ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಹದಿನಾಲ್ಕು ಬಜೆಟ್ನಲ್ಲಿ ಕೊಟ್ಟವರು ಅವರವರ ಮಂತ್ರಿಗಳನ್ನು ಯಾವ ರೀತಿ ಟ್ರೈನಿಂಗ್ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಂಡಿದ್ದೇವೆ ಅವರ ಪಕ್ಷದ ಪ್ರಮುಖರನ್ನು ಯಾವ ರೀತಿ ಟ್ರೈನಿಂಗ್ ಮಾಡಿದ್ದಾರೆ ಅಂತ ನಾವು ಕಂಡಿದ್ದೇವೆ ಅದು ಕೂಡ ವಿಶೇಷವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಆ ಪ್ರತಿಷ್ಠಾ ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕಿಗೆ ಜನವರಿ ಆಗ್ತದೆ ಅಂತ ಹೇಳುವಂಥ ದಿನದಿಂದ ಪೂರ್ತಿ ತಲೆಕೆಟ್ಟವರಂತೆ ವರ್ತಿಸುವಂಥದ್ದು ನಾವು ಕಂಡಿದ್ದೇವೆ ರಾಜ್ಯದಲ್ಲಿ ಈ ಯಾರ್ಯಾರಿಗೂ ಒಬ್ಬನಿಗೆ ಹುಚ್ಚು ಬರುವಂಥದ್ದು ನಾವು ಕಂಡಿದ್ದೇವೆ ಆದರೆ ಒಂದು ಟೀಮಿನಲ್ಲಿರುವಂಥ ಎಲ್ಲರಿಗೂ ಕೂಡ ಹುಚ್ಚು ಬಂದಿರುವಂಥದ್ದು ಪ್ರಥಮ ಬಾರಿ ಕರ್ನಾಟಕದ ರಾಜಕಾರಣದಲ್ಲಿ ಅದ ದೇಶದ ರಾಜಕಾರಣದಲ್ಲಿ ಸಿದ್ದರಾಮಯ್ಯರು ಒಬ್ಬರದ್ದೇ ತಲೆ ಕೆಟ್ಟಿದ್ದರೆ ಪರವಾಗಿರಲಿಲ್ಲ ಅವರಿಗಿಂತ ಹೆಚ್ಚು ತಲೆಕೆಟ್ಟವರೇ ಅವರ ಎಲ್ಲ ಕ್ಯಾಬಿನೆಟ್ನಲ್ಲಿರುವಂಥದ್ದು ಪ್ರಾಯಶಃ ನಾನು ಭಾರಿ ಬೇಸರದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ ಆಗಬಾರದು ನಾನು ಕೂಡ ಆ ಸ್ಥಾನವನ್ನು ನೋಡಿದವ ಆ ಸ್ಥಾನದಲ್ಲಿ ಕೂತು ರಾಜ್ಯಭಾರ ಮಾಡುವಂತ ಒಂದು ಅವಕಾಶ ಅವರಷ್ಟು ಸುದೀರ್ಘವಾಗಿ ಮಾಡದಿದ್ದರೂ ಕೂಡ ಒಂದಷ್ಟು ದಿನಗಳ ಕಾಲ ನಾನು ನೋಡಿದ್ದೀನಿ ಅಲ್ಲಿ ಕೂತವರು ಅಲ್ಲಿ ಕೂತುಕೊಳ್ಳುವವರೆಗಿದ್ದಂತ ಅವರ ಆ ಬುದ್ಧಿಗಿಂತ ಅಲ್ಲಿ ಕೂತ ಮೇಲೆ ಅವರ ಬುದ್ಧಿಯನ್ನ ರಾಜ್ಯದ ಹಿತಾಸಕ್ತಿಗೆ ಮಾಡಬೇಕು ನಾವು ನೋಡ್ತಾ ಇದ್ದೇವೆ ರಾಜ್ಯದಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಿಂದೀಚೆ ನಡೆಯುವಂಥ ಬೇರೆ ಬೇರೆ ಹೇಳಿಕೆಗಳನ್ನು ಕಂಡ್ರೆ ನಮಗೆ ಅನಿಸ್ತಾ ಇದೆ ಕಾಂಗ್ರೆಸ್ನವರ ಎಲ್ಲ ಪ್ರಯತ್ನ ಮಾಡಿದರು ಅವರ ಆಂತರಿಕ ಕಚ್ಚಾಟವನ್ನು ಹೊರಗೆ ಹಾಕಿದರು ಜನ ಇದನ್ನೇ ಮಾತಾಡಲಿ ಅಂತ ತೋರಿಸಿಕೊಟ್ರು ಅದು ಡಿ ಕೆ ಶಿವಕುಮಾರರ ಗುಂಪು ಇವರ ಗುಂಪು ಅದರ ಜನ ಕ್ಯಾರರೇ ಮಾಡಲಿಲ್ಲ ಇವರು ಏನೋ ಮಾತಾಡೋದು ಹುಚ್ಚು ಹುಚ್ಚು ಬಗ್ಗೆ ನಾವು ಯಾಕೆ ಉತ್ತರ ಮಾಡಬೇಕು ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ರು ಬೇರೆ ಬೇರೆ ಹಂತಗಳಲ್ಲಿ ಅದು ಹರಿಪ್ರಸಾದರ ಗೋದ್ರಾ ಹೇಳಿಕೆಯಿಂದ ಆದ್ದು ಇವತ್ತು ರಾಜಣ್ಣವರಿಗೆ ಹೇಳಿಕೆ ನೋಡಿದರೆ ಪ್ರಾಯಶಃ ಜನ ಇನ್ನೂ ಸುಮ್ಮನೆ ಇರೋದಿಲ್ಲ ಯಾರು ಶಾಂತಿ ಸುವ್ಯವಸ್ಥೆಗಳನ್ನು ಕಾಪಾಡಬೇಕೋ ಯಾರು ಸಮಾಜದಲ್ಲಿ ಅಶಾಂತಿ ಆಗಬಾರ್ದು ಅಂತ ಹೇಳುವಂಥ ಆಡಳಿತವನ್ನು ಕೊಡಬೇಕೋ ಅವರೇ ಈ ರೀತಿಯ ಪ್ರೊವೊಕೇಷನ್ಸ್ ಇದಕ್ಕಿಂತ ದೊಡ್ಡ ಪ್ರೊವಕೇಷನ್ ಏನು ಮಾಡಲಿಕ್ಕೆ ಸಾಧ್ಯ ನನಗೆ ಗೊತ್ತಿದೆ ಇವರ ಎಲ್ಲ ವ್ಯವಸ್ಥೆಗಳು ಸುಪ್ರೀಂ ಕೋರ್ಟ್ನಲ್ಲೇ ಅಫಿದೇವೆತ್ ಹಾಕಿದ್ರು ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲೇ ಅಫಿದೇವತ್ ರಾಮ ಇಲ್ಲ ಅಂತ ಹೇಳುವಂಥ ಅಫಿದೇವತ್ ಹಾಕಿದಂಥ ಈ ಒಂದು ಅಯೋಗ್ಯರು ಈ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದರೆ ಅದರಲ್ಲಿ ಏನು ಭಾರಿ ದೊಡ್ಡ ಸಂಗತಿ ಅಂತ ಕ ಭಾವಿಸೋದಿಲ್ಲ ಆದರೆ ಗೊತ್ತಿರುವಂಥ ಆತಂಕ ಇಡೀ ರಾಜ್ಯದಲ್ಲಿ ಮತ್ತೆ ಭಾರಿ ದೊಡ್ಡ ಗೊಂದಲ ನಮ್ಮ ಆಧ್ಯಾತ್ಮಿಕ ನಮ್ಮ ನಮ್ಮೆಲ್ಲರ ದೇವರು ಶ್ರೀರಾಮನ ಬಗ್ಗೆ ಮಾತಾಡಿದಾಗ ಜನ ತಾಳಿಕೊಳ್ಳುವುದಕ್ಕೂ ರಾಮನ ಅಷ್ಟು ತಾಳ್ಮೆ ಸಂಯಮ ಜನರಲ್ಲಿ ಇರ್ತದೆ ಅಂತ ಹೇಳಿ ಮಾಡಲಿಕ್ಕೆ ಆಗೋದಿಲ್ಲ ಯಾವಾಗ ಜನ ಎದ್ದು ಬಿಡ್ತಾರೆ ಅಂತ ಹೇಳುವಂಥ ಆತಂಕ ನಮಗಿದೆ ಎಲ್ಲಿವರೆಗೆ ಬರೀ ಹೇಳಿಕೆಗಳು ಮಾತ್ರ ಅಲ್ಲ ಕಾರ್ಯಾಚರಣೆಗಳು ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕಿನ ಆ ವಾಲ್ಪೋಸ್ಟರು ಅಥವಾ ಬೇರೆ ಬ್ಯಾನರ್ಗಳನ್ನು ಹಾಕಿದರೆ ಇದನ್ನು ಇವರ ಏಜೆಂಟ್ಗಳ ಮುಖಾಂತರ ಇದನ್ನು ಹರಿದು ಹಾಕುವಂಥದ್ದು ಈ ರೀತಿ ಮಾಡಿದರೆ ಸಿದ್ದರಾಮಯ್ಯರ ನಾನು ನಿಮಗೆ ಹೇಳಲಿಕ್ಕೆ ಹೆಚ್ಚೆ ಪಡ್ತಾ ಇದ್ದೇನೆ ನಾನು ರಾಜಣ್ಣರ ಮಾತಿನ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ ಸಿದ್ದರಾಮಯ್ಯರ ನಾನು ಹೇಳಲಿಕ್ಕೆ ಹೆಚ್ಚೆ ಪಡ್ತಾ ಇದ್ದೇನೆ ದಯವಿಟ್ಟು ನನಗೆ ಹೈಕೋರ್ಟ್ನಲ್ಲಿ ಹಿಂದೆ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಇದ್ರಂತೆ ಒಂದು ಅವರು ಸುಮಾರು ಸತ್ತಿ ಅವರನ್ನು ಆ ಸ್ಥಾನಕ್ಕೆ ಅಲವೇಶನ್ ಮಾಡಬೇಕು ಅಂತ ಹೇಳಿ ಬೇರೆ ಬೇರೆ ನಿಮ್ಮ ರೆಕಮೆಂಡೇಷನ್ ಆಗಿತ್ತು ಆದರೆ ಅವರು ಅದನ್ನೆಲ್ಲ ತಿರಸ್ಕಾರ ಮಾಡಿದರು ಬೇಡ ನಾನು ವಕಾಲತಿ ಮಾಡ್ತೀನಿ ಅಂತ ಒಂದು ದಿವಸ ನಮ್ಮ ಹಿರಿಯ ಜಜ್ಜರು ನಿಮ್ಮದು ಎಲ್ಲ ಸಂಗತಿಗಳು ಗೊತ್ತಿದೆ ಸರ್ ಆದರೂ ಕೂಡ ನಿಮಗೆ ಗೌರವ ಕೊಡುವಂಥ ಒಂದು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದಾಗ ಅವರು ಹೇಳಿದ್ರಂತೆ ಹೌದು ಸರ್ ನಾನು ಅಲ್ಲಿಗೆ ಬರಬೇಕು ಅಂತ ಹೇಳುವಂಥ ಮನಸ್ಸು ನನಗಿದ್ದರೂ ಕೂಡ ಅಲ್ಲಿಗೆ ಬಂದರೆ ಯಾರಿಗೆ ನ್ಯಾಯ ಯಾರನಿಗೆ ನ್ಯಾಯ ಕೊಡಲಿಕ್ಕೆ ವಾದ ಮಾಡಲಿಕ್ಕೆ ನನಗೆ ಅವಕಾಶಗಳಾಗುವುದಿಲ್ಲ ಅಲ್ಲಿ ಕೂತಾಗ ಚೆನ್ನಾಗಿ ಯಾರು ವಾದ ಮಾಡಿದ್ರೂ ಅವರ ಪರವಾಗಿ ತೀರ್ಮಾನಗಳನ್ನು ಕೊಡಬೇಕಾಗುತ್ತೆ ಆದರೆ ಒಬ್ಬ ನಿರಪರಾಧಿಯ ಬಗ್ಗೆ ವಾದ ಮಾಡುವಂಥದ್ದೇ ಅದು ನನಗೆ ಅತ್ಯಂತ ಗೌರವ ತರುವಂಥದ್ದು ಅಂತ ಹೇಳುವಂಥ ಮಾತನ್ನು ಹೇಳಿದ್ರಂತೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಸಿದ್ದರಾಮಯ್ಯವರೇ ನೀವು ಇವತ್ತು ನೀವಿವತ್ತು ಆ ಸ್ಥಾನದಲ್ಲಿರಬೇಕಿತ್ತು ನಿಮ್ಮ ಮಂತ್ರಿಗಳು ಮತ್ತೊಬ್ಬರು ಏನಾದರೂ ಹೆಚ್ಚು ಕಡಿಮೆ ಮಾಡಿದರೆ ಇಲ್ಲ ನೀವು ಮಾಡಿದ್ದು ಸರಿಯಲ್ಲ ಅಂತ ಹೇಳುವಂಥ ವಾದವನ್ನು ಮಾಡುವಂಥ ಕೆಲಸ ಜನಪರವಾದಂಥ ವಾದವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ನೀವು ಮಾಡಬೇಕಾಗಿತ್ತು